ಎಲ್ರಿಗೂ ನಮಸ್ಕಾರ. ನಾನು ವಿಜಯ್ ಕುಮಾರ್ ದಾವಣಗೆರೆ. ಆತ್ಮೀಯರೇ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸಿದ್ದೀನಿ. ಆತ್ಮೀಯರೇ, ಇವತ್ತು ನಾನು ಮಾತಾಡ್ತಾ ಇರ್ತಕ್ಕಂಥ ವಿಚಾರ ಉತ್ತರ ಕರ್ನಾಟಕ ಭಾಗದ ಪ್ರಮುಖ ದೇವಸ್ಥಾನಗಳಾದಂಥ ಶ್ರೀ ಮೈಲಾರಲಿಂಗೇಶ್ವರ ಮತ್ತು ಶ್ರೀ ಕುರುವತ್ತಿ ಬಸವೇಶ್ವರ ಕ್ಷೇತ್ರದನ್ನ ಅಭಿವೃದ್ಧಿಯನ್ನು ಕುರಿತು ನಾನು ಮಾತಾಡಲಿಕ್ಕೆ ಇಷ್ಟಪಡ್ತಿದ್ದೀನಿ. ಆತ್ಮೀಯರೇ, ನಾನು ಕೇರಳದ ಶಬರಿಮಲೆಗೆ ಹೋಗಿದ್ದೆ. ಅಲ್ಲಿ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಕೂಡ ಮಾಡಿದ್ದೆ, ಮಾಲೆ ಹಾಕಿದ್ದೆ, ಅಯ್ಯಪ್ಪನ ಸ್ವಾಮಿ ದರ್ಶನವನ್ನು ಮಾಡಿದ್ದೆ. ಅಲ್ಲಿಯೇ ಸರಿಸುಮಾರು ಒಂದು ತಿಂಗಳಿಗೆ 1ರಿಂದ 2 ಕೋಟಿ ಜನಸಂಖ್ಯೆ ಬಂದು ಹೋಗುತ್ತೆ. ಅಷ್ಟು ಜನ ಬಂದು ಹೋದರೂ ಕೂಡ ಅಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಯ ಆಗದೆ ಭಕ್ತಾದಿಗಳಿಗೆ ಸುರಕ್ಷತೆಯನ್ನು ವಹಿಸುವ ನಿಟ್ಟಿನಲ್ಲಿ ಕೇರಳದ ಸರ್ಕಾರ ಬಹಳ ಅತ್ಯದ್ಭುತವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿದೆ. ಅಲ್ಲಿ ಯಾರಾದರೂ ಮಾಲಾಧಾರಿಗಳಿಗೆ, ಶಬರಿಮಲೆ ಸ್ವಾಮಿಗಳಿಗೆ ತೊಂದರೆ ಆದರೆ ತತ್ಕ್ಷಣ ಎಮರ್ಜೆನ್ಸಿ ರೆಸ್ಕ್ಯೂ ಟೀಮ್ ಅಂತೇಳಿ ಒಂದು ಗಾಡಿ ಇರುತ್ತೆ. ನೀವು ಇದ್ದಲ್ಲಿಗೆ ಬಂದು ಆತ ನಿಮ್ಮ ಸುರಕ್ಷಿತವಾಗಿ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ರೀಚ್ ಮಾಡುತ್ತೆ. ಇನ್ನು ಶ್ರೀ ಧರ್ಮಸ್ಥಳ ಸುಕ್ಷೇತ್ರಕ್ಕೆ ಹೋಗಿದ್ದೆ. ಅಲ್ಲಿ ಕೂಡ ಸಾವಿರಾರು ಜನ ಆ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಕೂಡ ಬಹಳ ಸುರಕ್ಷಿತವಾದ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಮುಖ್ಯವಾಗಿ ಪ್ರಮುಖ ದೇವಸ್ಥಾನಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಸಾವಿರಾರು ಲಕ್ಷಾಂತರ ಜನಗಳು ಬರ್ಬೇಕಪ್ಪ ಅಂದರೆ ಅಲ್ಲಿ ಕೆಲವರು ಅಲ್ಲೇ ಇದ್ದು ಹರಕೆಯನ್ನು ತೀರಿಸಿ ಕೈ ಮುಗಿದು ಹೋಗ್ತಾರೆ. ಈ ಒಂದು ನಿಟ್ಟಿನಲ್ಲಿ ಆ ದಡದಲ್ಲಿರ್ತಕ್ಕಂಥ ನದಿಗಳು, ಹೊಳೆಗಳಲ್ಲಿ ಪುಣ್ಯ ಸ್ನಾನ ಮಾಡಿಬಿಟ್ಟು ದೇವರ ದರ್ಶನವನ್ನು ಮಾಡ್ತಕ್ಕಂಥದ್ದು ವಾಡಿಕೆ ಮತ್ತು ನಮ್ಮ ಸನಾತನ ಧರ್ಮ. ಈಗೆಲ್ಲ ಇರಬೇಕಾದ್ರೆ ಈ ಕೇರಳದ ಶಬರಿಮಲೆ ದೇವಸ್ಥಾನ ಮತ್ತು ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನು ನೋಡಿದಾಗ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು ನೋಡಿದಾಗ ಅಲ್ಲಿಯ ರೀತಿಯಾದಂಥ ಮೂಲಭೂತ ಸೌಲಭ್ಯಗಳ ಕೊರತೆ ನಮ್ಮ ಮೈಲಾರದಲ್ಲಿ ಮತ್ತು ಕುರುವತ್ತಿನಲ್ಲಿ ಎದ್ದು ಕಾಣ್ತಾ ಇದೆ. ಬಹುತೇಕ ಮೈಲಾರದಲ್ಲಿ ಕುರುವತ್ತಿಗಿನ ಹೆಚ್ಚು ಜನಸಂಖ್ಯೆ ಸೇರುತ್ತೆ, ಕುರುವತ್ತಿ ಸ್ವಲ್ಪ ಕಡಿಮೆ ಒಂಚೂರು. ಅಲ್ಲಿ ಪ್ರಮುಖವಾಗಿ ಮಹಿಳೆಯರ ಸುರಕ್ಷತಾ ದೃಷ್ಟಿಯಿಂದ ಅಲ್ಲಿ ಹೊಳೆಯಲ್ಲಿ ಮುಳುಗಿ ಅವರು ಬಟ್ಟೆಯನ್ನು ಬದಲಾಯಿಸಬೇಕಾದ್ರೆ ಅವರಿಗೆ ಸೆಡ್ಗಳ ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ಕಬ್ಬಿಣದ ಸೆಡ್ಗಳನ್ನ, ತಾತ್ಕಾಲಿಕ ಸೆಡ್ಗಳನ್ನ ಮಾಡಿದರೆ ಒಂದು ಸೆಡ್ಡಿನಲ್ಲಿ ಇಬ್ಬರು ಮೂವರು ಹೆಣ್ಮಕ್ಳು, ಅದೊಂದು ಕುಟುಂಬ ಬಂದಿರುತ್ತೆ. ಅಲ್ಲಿ ಅವರು ಬಟ್ಟೆಯನ್ನು ಹಾಕ್ಕೊಳ್ಳೋಕ್ಕೆ, ಆ ಬಟ್ಟೆಯನ್ನು ಬದಲಾಯಿಸಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ನಾನು ಬಹುತೇಕ ಸಂದರ್ಭಗಳಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ನಡೀತಿರ್ತಕ್ಕಂಥ ಈ ಒಂದು ತೊಂದರೆಯನ್ನು ಗಮನಿಸಿದ್ದೇನೆ. ಪಾಪ ಮುಜುಗರದಿಂದಲೇ ಅವರು ಆ ಕೆಲಸವನ್ನು ಮಾಡ್ಕೊಂಡು, ಅನಿವಾರ್ಯತೆ, ದೇವರ ದರ್ಶನ ಮಾಡಬೇಕು, ಕೈ ಮುಗಿಬೇಕು, ಹರಕೆಯನ್ನು ತೀರಿಸ್ಬೇಕನ್ನೋ ಒಂದು ಒಳ್ಳೆಯ ಮನಸ್ಸಿಂದ ಬಂದಿರ್ತಾರೆ. ಅವರಿಗೆ ಸುರಕ್ಷತಾ ದೃಷ್ಟಿಯಿಂದ ಅವರ ಒಂದು ಈ ನಮ್ಮನೇಲಿ ಹೆಣ್ಮಕ್ಳು ಇರ್ತಾರಲ್ವ, ಎಲ್ಲರ ಮನೆ ಹೆಣ್ಮಕ್ಳು ಒಂದೇ ಅಲ್ವಾ, ಈ ನಿಟ್ಟಿನಲ್ಲಿ ಕುರುವತ್ತಿ ಮತ್ತು ಮೈಲಾರದಲ್ಲಿ ಆ ಒಂದು ಸೆಟ್ಗಳ ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ತದನಂತರ ಮುಖ್ಯವಾಗಿ ಶೌಚಾಲಯದ ವ್ಯವಸ್ಥೆ. ಶಬರಿಮಲೆಯಲ್ಲಿ ಹತ್ತತ್ರ 1,000 2,000 ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ. ಆದರೆ ನಮ್ಮ ಕುರುವತ್ತಿ ಮೈಲಾರದಲ್ಲಿ ಒಂದು 300 ಅವರೇಜ್ 300 ಗಂಡು ಮಕ್ಕಳೆಲ್ಲ ಹೊರಗಡೆಗೆ ಬಗೆಹರಿಸಿ ಬಂದ್ಬಿಡ್ತಾರೆ, ಏನು ತೊಂದರೆ ಇಲ್ಲ. ಬಟ್ ಹೆಣ್ಮಕ್ಳಿಗೆ ಶೌಚಾಲಯ ವ್ಯವಸ್ಥೆಯನ್ನು ಸರ್ಕಾರ ನಿರ್ವಹಿಸಬೇಕಾಗಿದೆ. ಎಲ್ಲಿ? ಕುರುವತ್ತಿ ಮತ್ತು ಮೈಲಾರದಲ್ಲಿ. ಅದಾದ ನಂತರ ಪ್ರಮುಖ ಸ್ಥಳಗಳಲ್ಲಿ CCTV ಕ್ಯಾಮ್ರಾಗಳು, ಸರಗಳತನ, ಜೇಬುಗಳತನಗಳು ಯಾವಾಗಲೂ ನಡೀತಾ ಇರ್ತವೆ. ನಾನು ಕೇಳ್ತಾ ಇದ್ದೀನಿ, ಮಾನ್ಯ ಸಿದ್ದರಾಮಯ್ಯನ ಸರ್ಕಾರ ಅಷ್ಟೇ ಅಲ್ಲ, ಈ ಹಿಂದೆ ಬಂದಿರತಕ್ಕಂಥ BJP ಸರ್ಕಾರ ಆಗಿರ್ಬೋದು, ಎಲ್ಲ ಸರ್ಕಾರಗಳನ್ನ ಕೇಳ್ತೀನಿ, ಮುಜರಾಯಿ ಇಲಾಖೆಗೆ ಬರ್ತಕ್ಕಂಥ ದೇವಸ್ಥಾನಗಳ ದುಡ್ಡನ್ನು ನೀವು ಸರ್ಕಾರ ತಗೊಂತೀರಾ, ನಿಮ್ಮ ವಿವಿಧ ಇಲಾಖೆಗಳ ಖರ್ಚು ವೆಚ್ಚಗಳನ್ನ ಭರಿಸ್ತೀರಾ. ಆದರೆ ನಾನು ಈ ಮೂಲಕ ಮನವಿಯನ್ನು ಮಾಡಿಕೊಳ್ತೇನೆ, ಆ ಸರ್ಕಾರ ಮುಜರಾಯಿ ಇಲಾಖೆಯಿಂದ ಆಯಾ ದೇವಸ್ಥಾನಗಳಿಂದ ತಗೊಳ್ತಕ್ಕಂಥ ದುಡ್ಡಿನಿಂದ ಆಯಾ ಪುಣ್ಯಕ್ಷೇತ್ರಗಳ ದೇವಸ್ಥಾನ ಮತ್ತು ಮೂಲಭೂತ ಸೌಲಭ್ಯಗಳಿಗೆ ವಿನಿಯೋಗಿಸಿದರೆ ತುಂಬ ಅನುಕೂಲ ಆಗ್ತದೆ ಅಂತೇಳಿ ನಾನು ಈ ಮೂಲಕ ಒಂದು ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ ಆತ್ಮೀಯರೇ. ಏನಪ್ಪ ಅಂತಂದರೆ, ದೇವಸ್ಥಾನಗಳ ದುಡ್ಡು ದೇವಸ್ಥಾನಕ್ಕೆ ಬಳಕೆ ಆದರೆ ಬಹಳ ಸೂಕ್ತ ಅಂತೇಳಿ ನಾನು ಈ ಮೂಲಕ ಒಂದು ಮನವಿಯನ್ನು ಮಾಡಿಕೊಳ್ತೇನೆ. ಸುಮಾರು ಜನ ಬಡವರು ಇರ್ತಾರೆ, ಮದುವೆ ಮಾಡ್ಲಿಕ್ಕೆ ಕಷ್ಟ ಆಗ್ತತಿ, ಅಂಥವ್ರಿಗೆ ನಿಮ್ಮ ಮುಜರಾಯಿ ಇಲಾಖೆಯಿಂದ ಮದುವೆಯನ್ನು ಮಾಡಿಸ್ರಿ, ಪುಣ್ಯ ಕೆಲಸಗಳನ್ನು ಮಾಡಿ, ಒಳ್ಳೆ ಕೆಲಸಗಳನ್ನು ಮಾಡಿ. ದಯಮಾಡಿ ಶ್ರೀ ಕುರುವತ್ತಿ ಶ್ರೀ ಕ್ಷೇತ್ರ ಶ್ರೀ ಮತ್ತು ಮೈಲಾರಲಿಂಗೇಶ್ವರ ಶ್ರೀ ಕ್ಷೇತ್ರವನ್ನು ಕೇರಳದ ಶಬರಿಮಲೆ ಮತ್ತು ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ರೀತಿಯಲ್ಲಿ ಅಭಿವೃದ್ಧಿ ಮಾಡಿ, ಇನ್ನೂ ಹೆಚ್ಚಿನ ಒಂದು ಜನ ಅಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತೇಳಿ ನಾನು ಈ ಮೂಲಕ ಬೇಡ್ಕೊಳ್ತೇನೆ.
Incoming voice call from KVM on SIM SIM 1.
ನಮಸ್ಕಾರ.